Hi friends, welcome to my YouTube channel. ಇವತ್ತು ಪೊಂಗಲ್ ಮಾಡೋಣ ಬನ್ನಿ. ಹೆಸರುಬೇಳೆ ಒಂದು ಕಪ್, ಅಂದರೆ ನೂರು ಗ್ರಾಮಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಎರಡು ವಿಶಿಲ್ ಆದಮೇಲೆ ಅದಕ್ಕೆ ಮಿಕ್ಕಿರೋ ಅನ್ನ ಹಾಕ್ಬಿಟ್ಟು ಎರಡು ವಿಶಿಲ್ ಮಾಡ್ಕೊಳ್ಳಿ. ನಾಲ್ಕು ಟೋಟಲ್ ನಾಲ್ಕು ವಿಶಿಲು. ಒಗ್ಗರಣೆ ಬೇಕಾಗಿರುತ್ತೆ ಇಂಗ್ರೀಡಿಯೆಂಟ್ಸು. ಸ್ಟವ್ ಮೇಲೆ ಒಂದು ಪಾತ್ರೆ ಮಡಗಿ ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಎರಡರಿಂದ ಮೂರು, ಟೊಮೊಟೊ, ಅರ್ಶಿಣ ಪುಡಿ, ಗೋಡಂಬಿ ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ಳಿ ಒಂದು ಐದು ನಿಮಿಷ. ಬೆಂದಿರುವಂಥದ್ದು ಅನ್ನ ಮತ್ತು ಹೆಸರುಬೇಳೆ ಬೇಯಿಸಿದ್ದೀನಿ. ನಾಲ್ಕು ವಿಷಲ್ ಮಾಡಿ ಚೆನ್ನಾಗಿ ತಿರುಗಿಸಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಬೇಯಿಸಿ ಸಾಕು. ಇದಕ್ಕೆ ನಾನು ಮೆಣಸುಕಾಳು ಪೌಡ್ರ್ ಮಾಡಿ ಹಾಕಿದ್ದೀನಿ, ಡೈರೆಕ್ಟಾಗಿ ಹಾಗೆ ಹಾಕಿಲ್ಲ. ಚೆನ್ನಾಗಿರುತ್ತೆ. ಬನ್ನಿ ಸರ್ವ್ ಮಾಡೋಣ ಇವಾಗ. ಬಿಸಿ ಬಿಸಿ ಖಾರ ಪೊಂಗಲು ಚಟ್ನಿ ಜೊತೆಗೆ ಸೂಪರ್ ಕಾಂಬಿನೇಷನ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಹೀಗೆ ನೋಡ್ತಾ ಇರಿ. Thank you.